ನಮಸ್ತೆ ವೀಕ್ಷಕರೇ ನಿತ್ಯ ಜ್ಯೋತಿರ್ವಾಸ್ತು ಭವಿಷ್ಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ನಾನು ಚಿತ್ರ ದಿನಾಂಕ ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಏಪ್ರಿಲ್ ಮೊದಲನೇ ದಿನ ಇವತ್ತಿನ ಪಂಚಾಂಗ ತಿಥಿ ಹಾಗೆ ದಿನ ಭವಿಷ್ಯ ಯಾವ ವಿಚಾರದ ಬಗ್ಗೆ ಗುರುಜಿಗಳು ತಿಳಿಸ್ಕೊಡ್ತಾರೆ ನೋಡ್ತಾ ಹೋಗೋಣ ಅದಕ್ಕೂ ಮುನ್ನ ಗುರುಜಿಗಳನ್ನ ಕಾರ್ಯಕ್ರಮಕ್ಕೆ ವೆಲ್ಕಮ್ ಮಾಡ್ತಾ ಇದ್ದೀನಿ ಸೊ ಖ್ಯಾತ ಜ್ಯೋತಿಷ್ಯ ತಜ್ಞರಾದಂತಹ ಮಂಜುನಾಥ್ ಗುರುಜಿಗಳು ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ವೆಲ್ಕಮ್ ಮಾಡೋಣ ಗುರುಜಿ ನಮಸ್ತೆ ಕಾರ್ಯಕ್ರಮಕ್ಕೆ ಸ್ವಾಗತ ಆದಿತ್ಯ ಸೋಮಯ ಮಂಗಳಾಯ ಚ ಗುರು ಶುಕೃ ಚ ರಾಹುವೆ ಕೇತುವೆ ನಮಃ ಗುರುಜಿಗಳನ್ನ ಸಹ ಕಾರ್ಯಕ್ರಮಕ್ಕೆ ಸ್ವಾಗತಿಸಿದ್ದಾಯಿತು ಗುರುಜಿ ಇವತ್ತು ಏಪ್ರಿಲ್ ತಿಂಗಳ ಮೊದಲನೇ ದಿನ ಸೊ ಏನು ಪಂಚಾಂಗ ಮತ್ತೆ ತಿಥಿ ನೋಡೋಣ ಗುರುಜಿ ಇವತ್ತು ಒಂದು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದರಂದು ಇವತ್ತು ತುಂಬಾ ವಿಶೇಷವಾಗಿ ಚತುರ್ಥಿ ತಿಥಿ ಪಕ್ಷ ಭರಣಿ ನಕ್ಷತ್ರ ಮತ್ತೆ ವಿಷ್ಕುಂಭ ಯೋಗ ಅಂತ ನೋಡ್ತಾ ಬರ್ತೀವಿ ವಾರ ಬಂದು ಮಂಗಳವಾರ ಅಂತ ಹೇಳ್ತೀವಿ ಸೊ ಬೆಂಗಳೂರಿನ ಕಾಲಮಾನದಲ್ಲಿ ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟಂಥದ್ದು ಆರು ಗಂಟೆ ಇಪ್ಪತ್ತೆಂಟು ನಿಮಿಷಕ್ಕೆ ಸೂರ್ಯೋದಯ ಮತ್ತು ಆರು ಗಂಟೆ ಇಪ್ಪತ್ತೊಂಬತ್ತು ನಿಮಿಷಕ್ಕೆ ಸೂರ್ಯಾಸ್ತದ ಕಾಲವಾಗಿದೆ ಇವತ್ತಿನ ದಿನಮಾನದಲ್ಲಿ ವಿಶೇಷವಾಗಿ ರಾಹುಕಾಲ ಮೂರು ಗಂಟೆ ಇಪ್ಪತ್ತೇಳು ನಿಮಿಷದಿಂದ ಆರು ನಾಲ್ಕು ಗಂಟೆ ಐವತ್ತೆಂಟು ನಿಮಿಷದವರೆಗೆ ಇರುವಂಥದ್ದು ಯಮಗಂಡ ಕಾಲ ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷದಿಂದ ಹತ್ತು ಗಂಟೆ ಐವತ್ತೆರಡು ನಿಮಿಷದಲ್ಲಿ ಇರುವಂಥದ್ದು ಗುಳಿಕ ಕಾಲ ಹನ್ನೆರಡು ಗಂಟೆ ಮೂವತ್ತ್ ಮೂರು ನಿಮಿಷದಿಂದ ಒಂದು ಗಂಟೆ ಐವತ್ತೈದು ನಿಮಿಷದವರೆಗೆ ಇರುವಂತದ್ದು ಮತ್ತೆ ಅಭಿಜೀತ ಮುಹೂರ್ತ ಅಥವಾ ಅಭಜಿತ ಲಗ್ನ ಅಂತ ಹೇಳ್ತೀವಿ ಹನ್ನೊಂದು ಗಂಟೆ ಐವತ್ತೊಂಬತ್ತು ನಿಮಿಷದಿಂದ ಹನ್ನೆರಡು ನಲವತ್ತೆಂಟರವರೆಗೆ ಇರುವಂತದ್ದು ಇವತ್ತಿನ ಕಾಲಮಾನವಾಗಿದೆ ಗುರುಜಿ ಸೊ ಇವತ್ತಿನ ದಿನದ ಪಂಚಾಂಗ ಮತ್ತೆ ತಿಥಿಯನ್ನ ನೋಡಿದ್ವಿ ಎಲ್ಲರೂ ಕಾಯ್ತಾ ಇರೋ ಪ್ರಕಾರ ದ್ವಾದಶ ರಾಶಿಗಳ ಫಲಾಫಲ ಏನಿದೆ ಅಂತ ಹೇಳಿ ನೋಡ್ತಾ ಹೋಗೋಣ ರಾಶಿಗಳಲ್ಲೇ ಮೊದಲನೇ ರಾಶಿ ಮೇಷ ರಾಶಿಯ ಇವತ್ತಿನ ದಿನ ಹೇಗಿದೆ ಗುರುಜಿ ದಿನ ಭವಿಷ್ಯ ಮೇಷರಾಶಿಯವರು ಇಂದು ನೀವು ವಿಷಯಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಬೇಕು ಇಲ್ಲದಿದ್ದರೆ ಇದರಿಂದಾಗಿ ನೀವು ನಿಮ್ಮ ಸಮಯ ಅಮೂಲ್ಯವಾದ ಸಮಯವನ್ನು ಕಳೆಯಬಹುದು ತುಂಬಾ ಅದರಲ್ಲಿ ವಿನಿಯೋಗ ಮಾಡುವಂತದ್ದು ಸಮಯವನ್ನು ಹೆಚ್ಚು ಹೆಚ್ಚು ಸದುಪಯೋಗ ಪಡಿಸಿಕೊಳ್ಳಿ ಎಂದು ತಿಳಿಸ್ತಾ ಓಕೆ ಸಮಯವನ್ನು ಸದುಪಯೋಗ ಪಡಿಸ್ಕೊಳ್ಳುವಲ್ಲಿ ನೀವು ಕೂಡ ಉತ್ತಮವಾದ ಪ್ಲಾನ್ ಮಾಡಿದ್ರೆ ಅದು ಒಳ್ಳೆದಾಗುತ್ತೆ ಅಂತ ಹೇಳ್ತಾ ಇದ್ದಾರೆ ಓಕೆ ಸೊ ಮೇಷರಾಶಿ ಆಯ್ತು ನಂತರ ಋಷಭ ರಾಶಿಯ ಇವತ್ತಿನ ದಿನ ಹೇಗಿದೆ ನೋಡೋಣ ಗುರುಜಿ ಋಷಭ ರಾಶಿಯವರಿಗೆ ಇವತ್ತಿನ ಒಂದು ಪ್ರಯಾಣದ ಒಂದು ತಯಾರಿ ಮಾಡ್ಕೊಳ್ಳೋದಕ್ಕೆ ಒಳ್ಳೆಯದು ಮತ್ತೆ ಯಾರಾದರೂ ಪ್ರಮುಖರನ್ನು ಭೇಟಿ ಮಾಡಲು ಇವತ್ತು ಸದಾವಕಾಶ ಸಿಗುವಂಥದ್ದು ಮತ್ತು ನಿಮ್ಮ ಇಂದು ಪ್ರೀತಿ ಪಾತ್ರರು ನಿಮಗೆ ಅತ್ಯಮೂಲ್ಯವಾದ ಉಡುಗೊರೆ ನೀಡುವಂಥ ದಿನ ಇವತ್ತಿಂದಾಗಿದೆ ಓಕೆ ಋಷಭ ರಾಶಿಯವರಿಗೆ ಕೂಡ ಇವತ್ತು ಒಂದು ರೀತಿಯಾಗಿ ಅತ್ಯಮೂಲ್ಯವಾದ ಉಡುಗೊರೆಯನ್ನು ಸ್ವೀಕರಿಸುವಂತಹ ದಿನವಾಗಿದೆ ಒಳ್ಳೇದಾಗ್ಲಿ ಮುಂದಿನ ರಾಶಿ ಗುರುಜಿ ಮಿಥುನ ರಾಶಿಯ ಇವತ್ತಿನ ರಾಶಿ ಭವಿಷ್ಯ ಹೇಗಿದೆ ಮಿಥುನ ರಾಶಿ ಇವತ್ತು ಸ್ವಲ್ಪ ದಿನದ ಪ್ರಾರಂಭದಲ್ಲಿ ಸ್ವಲ್ಪ ಒತ್ತಡದಾಯಕವಾಗಿರುವಂಥದ್ದು ವ್ಯಾಯಾಮದಿಂದ ದಿನ ಪ್ರಾರಂಭಿಸಿ ಮತ್ತು ಹಗುರವಾದ ಒಂದು ಚಿಂತೆಯನ್ನು ಮಾಡಿ ಅಂದ್ರೆ ಯಾವುದೋ ಒತ್ತಡ ಮಾಡಿಕೊಳ್ಳಬೇಡಿ ಇದರಿಂದ ನಿಮ್ಮ ದಿನವನ್ನು ದೂಡಿ ಅಂತ ತಿಳಿಸ್ತಾ ಇದ್ದೇನೆ ಮಿಥುನ ರಾಶಿಯವರ ದಿನ ಭವಿಷ್ಯವನ್ನ ಕೂಡ ನಾವು ನೋಡಿದ್ವಿ ಗುರುಜಿ ಮುಂದಿನ ರಾಶಿ ಕರ್ಕಾಟಕ ರಾಶಿಯ ದಿನ ಭವಿಷ್ಯ ಹೇಗಿದೆ ನೋಡೋಣ ದೈಹಿಕ ಲಾಭಕ್ಕಾಗಿ ವಿಶೇಷವಾಗಿ ಮಾನಸಿಕ ಸದೃಢತೆಗಾಗಿ ಧ್ಯಾನ ಮತ್ತು ಯೋಗ ಪ್ರಾರಂಭಿಸಿ ಅಂತ ತಿಳಿಸ್ತಾ ಇದ್ದೀವಿ ವಿದೇಶ ಸಂಪರ್ಕಗಳನ್ನು ಹೊಂದಿರುವಂತಹ ವ್ಯಾಪಾರಿಗಳಿಗೆ ಇವತ್ತಿನ ಹಣದ ಹೆಚ್ಚು ಲಾಭವಾಗುವಂತ ದಿನವಾಗಿದೆ ಓಕೆ ಹಣದ ಲಾಭವಾಗಿರುವಂತಹ ದಿನ ಇವತ್ತು ಕರ್ಕಾಟಕ ರಾಶಿಯವರಿಗೆ ಇದೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಗುರುಜಿ ನಮ್ಗೆ ಒಂದು ಪ್ರಶ್ನೆ ಬಂದಿದೆ ಸೊ ಪ್ರಶ್ನೆಯನ್ನ ನೋಡೋಣ ಗುರುಜಿ ಖಂಡಿತ ಸ್ನೇಹಾ ಸ್ನೇಹ ರೆಡ್ಡಿ ಅನ್ನೋರು ನಮ್ಗೆ ಅಹ್ ಪ್ರಶ್ನೆಯನ್ನ ಕಳಿಸಿದ್ದಾರೆ ಸೊ ಇವರ ಜನ್ಮ ದಿನಾಂಕ ಬಂದು ಮೂರು ಆರು ಸಾವಿರದ ಒಂಬೈನೂರ ತೊಂಬತ್ತಾರು ಸಮಯ ನಾಲ್ಕು ಗಂಟೆ ನಲವತ್ತೈದು ನಿಮಿಷ ಅದು ಪಿ ಎಮ್ ಅಲ್ಲಿ ತಿಳಿಸ್ತಾ ಇದ್ದಾರೆ ಹಾಗೆ ಸ್ಥಳ ಮೈಸೂರು ಇವ್ರು ಕೇಳ್ತಾ ಇರೋಂಥ ಪ್ರಶ್ನೆ ಗುರುಜಿ ಮ್ಯಾರೇಜ್ ವಿಚಾರದ ಬಗ್ಗೆ ಕೇಳ್ತಾ ಇದ್ದಾರೆ ಮದುವೆ ವೈವಾಹಿಕ ಜೀವನದ ಬಗ್ಗೆ ನೋಡಿ ಸ್ನೇಹ ಅವರು ಕೊಟ್ಟಿರುವಂತಹ ಮಾಹಿತಿ ಪ್ರಕಾರ ಹುಟ್ಟಿರುವಂತದ್ದು ಸೋಮವಾರ ಬರುತ್ತೆ ಧನು ರಾಶಿ ಮೂಲ ನಕ್ಷತ್ರದಲ್ಲಿ ಹುಟ್ಟಿರುವಂತದ್ದು ಮದುವೆ ವಿಚಾರದಲ್ಲಿ ನೋಡೋದಾದ್ರೆ ಸ್ನೇಹ ಅವರಿಗೆ ಸಪ್ತಮ ಸ್ಥಾನ ಅಂತ ಹೇಳ್ತೀವಿ ಮದುವೆಗೆ ನೋಡುವಂಥದ್ದು ಸೊ ಸಪ್ತಮ ಸ್ಥಾನದಲ್ಲಿ ಬುಧ ಮತ್ತೆ ಕುಜ ಇರುವಂತದ್ದು ಸಪ್ತಮಕ್ಕೆ ಕುಜ ಬಂದಾಗ ಸಾಮಾನ್ಯವಾಗಿ ನಾವು ಕುಜ ದೋಷ ಅಂತ ಹೇಳ್ತೀವಿ ಮತ್ತೆ ಮೂಲ ನಕ್ಷತ್ರದವರಿಗೆ ಸ್ವಲ್ಪ ಮದುವೆ ನಿಧಾನ ಮತ್ತೆ ಕೆಲವೊಂದು ಶಾಸ್ತ್ರದಲ್ಲಿ ಹೇಳಿದಂಗೆ ಮೂಲ ನಕ್ಷತ್ರಕ್ಕೆ ಯಾವುದೋ ದೋಷ ಇಲ್ಲ ಆದ್ರೆ ಮೂಲ ನಕ್ಷತ್ರದ ಹೆಣ್ಮಕ್ಳು ಹುಟ್ಟಿದಾಗ ಸ್ವಲ್ಪ ಮದುವೆಯಲ್ಲಿ ಯಾವುದೇ ಒಂದು ಮದುವೆ ಮ್ಯಾಚಿಂಗ್ ಮಾಡ್ಬೇಕಾದ ಹಿಂದೆ ಮುಂದೆ ನೋಡ್ತಾರೆ ಹೆಣ್ಮಕ್ಳದ ಮೂಲ ನಕ್ಷತ್ರ ಇದ್ರೆ ಸೊ ಅದು ಒಂದು ಸಮಸ್ಯೆ ಕೂಡ ಇವರಿಗೆ ತಡವಾಗ್ತಿರ್ಬೋದು ಆದ್ರೆ ಇವರ ದಶಾಭುಕ್ತಿ ಮಹಾದಶ ಚಂದ್ರ ಮಹಾದಶದಲ್ಲಿ ರಾಹು ಅಂತರ್ದಶ ನಡೀತಾ ಇದೆ ಸೊ ಮುಂದಿನ ವರ್ಷಗಳ ಕಾಲ ಮುಂದಿನ ವರ್ಷದ ಜನವರಿ ನಂತರ ಇವರಿಗೆ ಗುರು ಅಂತರ್ದಶ ನಡೆಯೋದು ಆ ಆ ಸಮಯದಲ್ಲಿ ಇವರಿಗೆ ಮದುವೆ ಯೋಗ ಕೂಡ ಬರುವಂಥದ್ದು ಸ್ವಲ್ಪ ಇಲ್ಲಿ ನಿಧಾನ ಇದೆ ಇದಕ್ಕೆ ಸಂಬಂಧಪಟ್ಟಂತ ಶಾಂತಿಗಳು ಕುಜಶಾಂತಿ ಆಗಿರ್ಬೋದು ಮತ್ತೆ ಕುಂಭ ವಿವಾಹ ಆಗಿರ್ಬೋದು ಮತ್ತೆ ರಾಹುಕೇತು ಸಂಬಂಧಪಟ್ಟಂತದ್ದು ಕಾಳಸರ್ಪ ದೋಷ ಶಾಂತಿ ನಿವಾರಣೆ ಮಾಡಿಕೊಂಡ್ರೆ ಬರುವಂತ ವರ್ಷದಲ್ಲಿ ಜನವರಿ ನಂತರ ಮದುವೆ ಯೋಗ ಇವರಿಗೆ ಕೂಡಿ ಬರುವಂಥದ್ದು ಆಗಿರುತ್ತೆ ಓಕೆ ಗುರುಜಿ ಅಂದರೆ ಈಗ ಮೂಲ ನಕ್ಷತ್ರ ಅಂದರೆ ಕೆಲವರು ಹೆಣ್ಣನ್ನ ಕೊಡೋದಕ್ಕೆ ಅಥವಾ ತೊಗೊಂಡೋಗೋದಕ್ಕೂ ಸಹ ಮನೆಗೆ ಭಯ ಪಡ್ತಾರೆ ಗುರುಜಿ ಸೊ ಏನಕ್ಕೆ ಈ ಥರ ಅಂತ ಹೇಳಿ ಅಂದರೆ ಅಷ್ಟು ಅಪಾಯಕಾರಿಯಾದಂಥ ನಕ್ಷತ್ರನ ಅದು ಏನು ಅಂತ ಹೇಳಿ ಅಥವಾ ಮನೆಗಡೆ ಮನೆ ಒಳಗಡೆ ಏನಾದರೂ ಕರ್ಕೊಂಡು ಬಂದರೆ ಕೆಲವೊಂದಷ್ಟು ತೊಂದರೆಗಳು ಸಮಸ್ಯೆಗಳು ಉಂಟಾಗುತ್ತೆ ಅಂತಾನೆ ಹೇಗೆ ಅಂತ ನೋಡಿ ಮೂಲ ನಕ್ಷತ್ರ ಮೂಲವಾಗಿ ಕೇತು ನಕ್ಷತ್ರ ಅಂತ ಹೇಳ್ತೀವಿ ಸ್ವಲ್ಪ ನಾವು ಏನಂದ್ರೆ ಜ್ಯೋತಿಷ್ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತದ್ದು ಕೇತುಗಳು ಸ್ವಲ್ಪ ಅಶುಭ ಗ್ರಹಗಳು ಅಂತ ಹೇಳ್ತೀವಿ ಸೊ ಆ ವಿಚಾರವಾಗಿ ಆಯುಷ ಕಂಟಕ ಬರುವಂತದ್ದು ಅಥವಾ ಅವರಿಗೆ ಕೊಟ್ಟವರ ಮನೆಯಲ್ಲಿ ಮನೆಯ ಯಾರು ಹಿರಿಯರು ಇರ್ತಾರೋ ಅವರಿಗೆ ಆಯುಷ್ಯದಲ್ಲಿ ತೊಂದರೆ ಆಗುವಂಥದ್ದು ಇದು ಒಂದು ವಾಡಿಕೆಯಲ್ಲಿ ನಡ್ಕೊಂಡು ಬರುವಂತ ವಿಚಾರದಷ್ಟೇ ಆಗಿರುವಂಥದ್ದು ಎಲ್ಲೂ ಶಾಸ್ತ್ರದಲ್ಲಿ ಉಲ್ಲೇಖ ಇಲ್ಲ ಅಂದ್ರೆ ಮೂಲ ನಕ್ಷತ್ರದವರಿಗೆ ಸಮಸ್ಯೆ ಆಗುತ್ತೆ ಆ ರೀತಿ ಎಲ್ಲೂ ಉಲ್ಲೇಖ ಇಲ್ಲ ಆದ್ರೆ ಜಾತಕವನ್ನು ಸರಿಯಾಗಿ ಹೊಂದಾಣಿಕೆ ಮಾಡಿ ಮದುವೆ ಮಾಡೋದ್ರಿಂದ ಸಮಸ್ಯೆ ಬರೋದಿಲ್ಲ ಸತಿ ಏನ್ ಮಾಡ್ತಾರೆ ಅಂದ್ರೆ ಜಾತಕದ ಪ್ರಕಾರ ನಾವು ಹೋಗ್ಬೇಕಾದಾಗ ಸೊ ತುಂಬಾ ಸರ್ವೆ ಸಾಮಾನ್ಯವಾಗಿ ಹೆಸರು ಬಲದ ಮೇಲೆ ಒಂದು ಜಾತಕ ಹೊಂದಾಣಿಕೆ ಮಾಡ್ಕೊಳ್ಳುವಂತದ್ದು ಅಥವಾ ಅವರ ಒಂದು ನಾಮ ನಕ್ಷತ್ರದ ಮೇಲೆ ಜಾತಕ ಹೊಂದಾಣಿಕೆ ಮಾಡ್ಕೊಳ್ಳೋದ್ರಿಂದ ಈ ಸಮಸ್ಯೆಗಳು ಉದ್ಭವ ಆಗುತ್ತೆ ಯಾಕಂದ್ರೆ ಜಾತಕ ಒಂದು ಹೊಂದಾಣಿಕೆ ಮಾಡ್ಬೇಕಂದ್ರೆ ಸರಿಸುಮಾರು ಅಂತಂದ್ರೆ ಈ ಗಣಕೂಟ ಸಿಸ್ಟಮ್ ಅಂತ ನಮ್ಮ ಒಂದು ಜ್ಯೋತಿಷ್ ಶಾಸ್ತ್ರದಲ್ಲಿ ತಗೊಂತೀವಿ ಇದು ಸರ್ವೇ ಸಾಮಾನ್ಯವಾಗಿ ಎಲ್ಲರಿಗೂ ಬರುವಂತದ್ದು ಈಗ ನಮ್ಮಲ್ಲೂ ಕೂಡ ಹಲವಾರು ಕ್ಲೈಂಟ್ಸ್ ಯಾರು ಬರ್ತಾರೋ ಅವರೇ ಇಷ್ಟು ಪಾಯಿಂಟ್ಸ್ ಬಂದಿದೆ ಇಷ್ಟು ಮ್ಯಾಚಿಂಗ್ ಬಂದಿದೆ ಅಂತ ಅಂದ್ರೆ ಸರ್ವೆ ಸಾಮಾನ್ಯವಾಗಿ ಅದು ವರ್ಕ್ ಆಗೋದಿಲ್ಲ ಈಗಿನ ಒಂದು ಕಲಿಯುಗದಲ್ಲಿ ಒಂದು ಜಾತಕ ಹೊಂದಾಣಿಕೆ ಮಾಡ್ಬೇಕಂದ್ರೆ ಮೂರರಿಂದ ನಾಲ್ಕು ಅವರ್ ಬೇಕು ಅಂದ್ರೆ ಅವರವರ ದಶಾಭುಕ್ತಿಗಳು ಯಾವ್ದಿದೆ ಮತ್ತೆ ಅವರ ಗ್ರಹ ಸಾಮ್ಯ ಆಗಿರ್ಬೋದು ರಾಶಿ ಸಾಮ್ಯ ಆಗ್ಬೋದು ಸ್ಥಾನ ಸಾಮ್ಯ ಆಗ್ಬೋದು ಇತ್ತು ಇಂತೂ ಹಲವಾರು ವಿಚಾರಗಳು ಅಂದ್ರೆ ನಮ್ಮ ವೀಕ್ಷಕರಿಗೆ ಕುತೂಹಲಕ್ಕೆ ತಿಳಿಸಿಕೊಟ್ಟಿದ್ರು ಯಾಕಂದ್ರೆ ಜ್ಯೋತಿಷ್ ಶಾಸ್ತ್ರದ ಪ್ರಕಾರ ವಿಚಾರ ಆ ರೀತಿ ಒಂದು ಮದುವೆಗೆ ಸಂಬಂಧಪಟ್ಟಂತ ಹೊಂದಾಣಿಕೆ ಮಾಡಿಕೊಂಡಾಗ ಚೆನ್ನಾಗಿ ಬರುತ್ತೆ ಮೂಲ ನಕ್ಷತ್ರಕ್ಕೂ ಯಾವುದೇ ಒಂದು ಆಗುವಂತ ನಕಾರಾತ್ಮಕಕ್ಕೂ ಯಾವುದೂ ಸಂಬಂಧ ಇಲ್ಲ ಜಾತಕ ಹೊಂದಾಣೆ ಪ್ರಹು ಮುಖ್ಯವಾಗಿರುವಂತದ್ದು ಗುರುಜಿ ಸೊ ಸ್ನೇಹ ರೆಡ್ಡಿ ಅವರು ಕೂಡ ತಮ್ಮ ಪ್ರಶ್ನೆಯನ್ನ ಕೇಳಿದ್ರು ಅವರ ಪ್ರಶ್ನೆಗೆ ಉತ್ತರಿಸ ನಾವು ದ್ವಾದಶ ರಾಶಿಗಳ ಫಲಾಫಲವನ್ನ ನೋಡ್ತಾ ಹೋಗ್ತಾ ಇದ್ವಿ ಕರ್ಕಾಟಕ ರಾಶಿಯ ಬಗ್ಗೆ ನೋಡಿದ್ವಿ ಈಗ ಸಿಂಹ ರಾಶಿಯ ಇವತ್ತಿನ ದಿನ ಈ ರಾಶಿಯವರಿಗೆ ಏನಿದೆ ಗುರುಜಿ ಸಿಂಹ ರಾಶಿಯವರಿಗೆ ನಿಮ್ಮ ಸುತ್ತಲಿನ ಸುತ್ತಲಿನ ಜನಗಳಿಂದ ನಿಮಗೆ ಬೆಂಬಲ ಇವತ್ತು ಸಿಗುವಂತದ್ದು ನಿಮ್ಮ ಪೋಷಕರು ನೀಡುವ ಬೆಂಬಲದಿಂದ ಹಣಕಾಸು ಸಮಸ್ಯೆಗಳು ಇವತ್ತಿನ ದಿನ ನಿವಾರಣೆ ಆಗುವಂಥದ್ದು ಹಣಕಾಸಿನ ತೊಂದರೆಗಳು ಇವತ್ತು ನಿವಾರಣೆ ಆಗುತ್ತೆ ಅಂತ ಹೇಳಿ ಗುರುಜಿಗಳು ತಿಳಿಸ್ತಾ ಇದ್ದಾರೆ ಒಳ್ಳೇದಾಗ್ಲಿ ಮುಂದಿನ ರಾಶಿ ಕನ್ಯಾ ರಾಶಿಯ ವಿಚಾರದ ಬಗ್ಗೆ ನೋಡೋಣ ಗುರುಜಿ ಮನೋರಂಜನೆ ಮತ್ತು ಮೋಜಿನ ಒಂದು ದಿನವಾಗಿರುವಂಥದ್ದು ನೀವು ವಿಪರೀತವಾಗಿ ಖರ್ಚು ಮಾಡುವುದನ್ನು ನಿಲ್ಲಿಸ ನಿಲ್ಲಿಸಬೇಕಾಗುತ್ತೆ ಇಲ್ಲಾಂದ್ರೆ ನಿಮಗೆ ಹಣದ ಕೊರತೆ ಉಂಟಾಗುವಂಥದ್ದು ವಿನೋದಕ್ಕಾಗಿ ಮನೋರಂಜನೆಕ್ಕಾಗಿ ಹೆಚ್ಚು ಖರ್ಚು ಇವತ್ತಿನ ದಿನ ಇರುತ್ತೆ ಖರ್ಚನ್ನು ಕಡಿಮೆ ಮಾಡುವಂಥ ನಿಟ್ಟಿನಲ್ಲಿ ಬೇರೆ ಏನಾದರೂ ಕ್ರಮಗಳಿದೆಯಾ ಗುರುಜಿ ನೋಡಿ ಖರ್ಚು ಕಮ್ಮಿ ಮಾಡ್ಬೇಕಂದ್ರೆ ಮೊದಲೇ ಬಜೆಟ್ ಅಂತ ಏನು ಮಾಡ್ತಾರೆ ಅದ್ರ ವಿಚಾರವಾಗಿ ಸ್ವಲ್ಪ ಸರಿಯಾದ ಕಡೆ ಗಮನ ಕೊಡಬೇಕು ಮತ್ತು ಆದಾಯದ ಮೂಲನ ಹೆಚ್ಚಿಸಬೇಕು ಯಾಕಂದ್ರೆ ಇವತ್ತಿನ ಕಲಿಯುಗದಲ್ಲಿ ಇವತ್ತಿನ ಬೆಲೆಗಳ ವಿಧ ವಿಚಾರವಾಗಿ ಖರ್ಚು ಸರ್ವೇ ಸಾಮಾನ್ಯವಾಗಿ ಆಗುವಂಥದ್ದು ಗುರುಜಿ ಮುಂದಿನ ರಾಶಿಯ ಬಗ್ಗೆ ನೋಡೋಣ ಇವತ್ತಿನ ದಿನ ಹೇಗಿದೆ ಅವರಿಗೆ ಅಂತ ಹೇಳಿ ಇವತ್ತಿನ ದಿನ ಸ್ವಲ್ಪ ಹತಾಶಮಯವಾಗಿರುವಂಥದ್ದು ನಿಮ್ಮ ಆಲೋಚನೆಗಳಲ್ಲಿ ಬದ್ಧತೆ ಇರಲಿ ಏನೇನೋ ಒಂದು ಅಪಾರ್ಥಗಳು ಬೇಡ ಮತ್ತೆ ತುಂಬಾ ಆಲೋಚನೆ ಬೇಡ ಆಲೋಚನೆ ಮಾಡೋದನ್ನು ನಿಲ್ಲಿಸಿ ನೀವು ಸಮಾಧಾನದಿಂದ ಇರಿ ನಿಮ್ಮ ದಿನ ಶುಭವಾಗಿ ತುಲಾ ರಾಶಿಯವರ ಇವತ್ತಿನ ರಾಶಿ ಭವಿಷ್ಯನು ಕೂಡ ನೋಡಿದ್ವಿ ಗುರುಜಿ ಮುಂದಿನ ರಾಶಿ ವೃಶ್ಚಿಕ ರಾಶಿ ಕೆಲವರಿಗೆ ವ್ಯಾಪಾರ ಮತ್ತು ಶಿಕ್ಷಣ ಇವತ್ತಿನ ದಿನ ಪ್ರಯೋಜನ ತರುವಂಥದ್ದು ಘಟನೆಗಳು ಉತ್ತಮವಾಗಿರುವಂಥದ್ದು ಗೊಂದಲಮಯವಾಗಿರುವಂಥ ದಿನ ಇವತ್ತಾಗಿರುತ್ತೆ ಸಮಾಧಾನವಾಗಿರಿ ದಿನವನ್ನು ದೂಡಿ ಓಕೆ ವೃಶ್ಚಿಕ ರಾಶಿಯವರ ಇವತ್ತಿನ ದಿನದ ಭವಿಷ್ಯನೂ ಕೂಡ ನಾವು ನೋಡಿದ್ವಿ ಗುರುಜಿ ಮುಂದಿನ ರಾಶಿ ಮುಂದುವರೆದು ಧನು ರಾಶಿ ನಿಮ್ಮ ದಿನದ ಯೋಜನೆ ನಿಮ್ಮ ಸಂಗಾತಿಯ ಒಂದು ಕೆ ತುರ್ತು ಕೆಲಸಗಳಿಂದ ಹಾಳಾಗ್ಬೋದು ಅಂದ್ರೆ ಅವರ ಒಂದು ಕೆಲಸಕ್ಕೆ ನೀವು ಸಮಯ ಕೊಡುವಂತದ್ದಾಗಿರುತ್ತೆ ಆದಷ್ಟು ನಿಮ್ಗೆ ಕೊನೆಗೆ ಇವತ್ತಿನ ದಿನ ಒಳ್ಳೆಯದ ವಿಚಾರವಾಗಿ ಅರಿವಾಗುತ್ತದೆ ಸೊ ಒಂದು ಒಳ್ಳೆ ಕೆಲ್ಸದ ನೀವೇನ್ ಮಾಡಿರ್ತೀರ ಆ ಕೆಲಸದ ಬಗ್ಗೆ ಅವರಿಗೆ ಅರಿವಾಗುತ್ತೆ ಅಂತ ಹೇಳಿ ಗುರುಜಿಗಳು ಹೇಳ್ತಾ ಇದ್ದಾರೆ ಸೊ ಗುರುಜಿ ನಮ್ಗೆ ಇನ್ನೊಂದು ಪ್ರಶ್ನೆ ಬಂದಿದೆ ಪ್ರಶ್ನೆನ ತಗೊಳ್ಬೋದಾ ಖಂಡಿತ ಓಕೆ ಗೌರಿ ಶಂಕರ್ ಅಂತ ಹೇಳಿ ಅವರು ವಾಟ್ಸಪ್ ಮಾಡಿದ್ದಾರೆ ಅವರ ಒಂದು ಜನ್ಮ ದಿನಾಂಕ ಮೂರು ಆರು ಎಂಬತ್ತೆರಡು ಹುಟ್ಟಿದ ಸಮಯ ಒಂಬತ್ತು ಗಂಟೆ ಐದು ನಿಮಿಷ ಬೆಳಗಿನ ಕಾಲಮಾನದಲ್ಲಿ ರಾಯಚೂರು ಸ್ಥಳ ಅವರು ಕೇಳ್ತಾ ಇದ್ದಾರೆ ಅವರ ಬಿಸ್ನೆಸ್ ವಿಚಾರದ ಬಗ್ಗೆ ಕೇಳ್ತಾ ಇದ್ದಾರೆ ಹುಟ್ಟಿದ ಸ್ಥಳ ಯಾವ್ದು ರಾಯಚೂರು ಸೊ ಮೂರು ಆರು ಎಂಬತ್ತೆರಡು ಒಂಬತ್ತು ಗಂಟೆ ಐದು ನಿಮಿಷ ಬೆಳಗಿನ ಜಾವದಲ್ಲಿ ಮತ್ತೆ ರಾಯಚೂರು ಅಂತ ತಿಳಿಸ್ತಾ ಇದ್ದೀರಾ ಗೌರೀಶ್ ಅವರೇ ನೋಡಿ ನಿಮ್ಮ ಒಂದು ಜಾತಕದ ಪ್ರಕಾರ ಗುರುವಾರ ಹುಟ್ಟಿರುವಂತದ್ದು ಸ್ವಾತಿ ನಕ್ಷತ್ರ ತುಲಾರಾಶಿ ಇವರದು ಸೊ ವಿಚಾರದಲ್ಲಿ ನೋಡೋದಾದ್ರೆ ವ್ಯಾಪಾರ ವಹಿವಾಟುಗಳಲ್ಲಿ ಹತ್ತನೇ ಮನೇಲಿ ಶುಕ್ರ ಇರುವಂತದ್ದು ತಮಗೆ ಸೊ ಶುಕ್ರ ಬಂದು ನಿಮಗೆ ಬಟ್ಟೆ ಕಾರಕ ಮತ್ತು ಫ್ಯಾನ್ಸಿ ಐಟಮ್ಸ್ ಈ ರೀತಿ ಏನಾದ್ರೂ ಇವರದ್ದು ವ್ಯಾಪಾರ ವಹಿವಾಟುಗಳು ಇರಬಹುದು ಶನಿ ಮಹಾದಶ ನಡೀತಿದೆ ಅದರಲ್ಲಿ ಅಂತರ್ದಶ ಶುಕ್ ಮಂಗಳನ ಅಂತರ್ದಶ ನಡೀತಿದೆ ಮಂಗಳ ಬಂದು ಇವರ ಜಾತಕಕ್ಕೆ ಯೋಗಕಾರಕ ಗ್ರಹಣ ಆಗಿದ್ದು ಇಲ್ಲಿ ತೃತೀಯದಲ್ಲಿ ಶನಿಯ ಒಟ್ಟಿಗೆ ಇರೋದ್ರಿಂದ ಸ್ವಲ್ಪ ಸ್ವಲ್ಪ ವ್ಯಾಪಾರ ವಹಿವಾಟುಗಳಲ್ಲಿ ಕೊನೆಯ ಒಂದು ಆರು ತಿಂಗಳಿಂದ ಸ್ವಲ್ಪ ಸಂಕಷ್ಟಗಳನ್ನ ತಾವು ಎದುರಿಸ್ತಾ ಇರ್ಬೋದು ಬಟ್ ತುಂಬಾ ಮುಖ್ಯವಾಗಿ ಮುಂದಿನ ಕಾಲಮಾನ ನೋಡಿದ್ರೆ ಇನ್ನೂ ಒಂದು ಕಳೆದ ಶನಿಯ ಗೋಚಾರ ನಿಮ್ಗೆ ಒಳ್ಳೆಯದೇ ತರುತ್ತೆ ಸ್ವಲ್ಪ ನಿಧಾನವಾಗಿರಿ ಸಮಾಧಾನವಾಗಿರಿ ಬರುವಂತ ದಿನಗಳಲ್ಲಿ ಇನ್ನೂ ಏರೋ ಹೆಚ್ಚು ಹೆಚ್ಚು ಅನುಕೂಲತೆಗಳಾಗುತ್ತೆ ಆದಷ್ಟು ಶನಿವಾರ ಶನಿವಾರ ಒಂದು ಶನಿ ಮಹಾತ್ಮನ ದೇವಸ್ಥಾನಕ್ಕೆ ಹೋಗುವಂಥದ್ದು ಮತ್ತು ಎಳ್ಳೆಣ್ಣೆ ದಾನವನ್ನು ನೀಡುವಂಥದ್ದು ಮತ್ತು ಶನಿ ಚಾಲಿಸವನ್ನು ಹೇಳೋದು ನಿಮ್ಗೆ ವ್ಯಾಪಾರದಲ್ಲಿ ಅಭಿವೃದ್ಧಿಯನ್ನು ತರುವಂತದ್ದು ಓಕೆ ಗುರುಜಿ ಸೊ ಇವರು ಪ್ರಶ್ನೆಯನ್ನ ಕಳಿಸಿದ್ರು ಅವರ ಒಂದು ಪ್ರಶ್ನೆಗೆ ಸಹ ಉತ್ತರವನ್ನ ನೀಡಿದ್ದೀರಾ ಯಾರು ಗೌರಿ ಶಂಕರ್ ಅವರ ಪ್ರಶ್ನೆಯನ್ನ ಕಳಿಸಿದ್ರಿ ಸೊ ನೀವು ನಿಮ್ಮ ಒಂದು ಸಮಸ್ಯೆಗಳಿಗೆ ಪರಿಹಾರ ಕ್ರಮಗಳನ್ನ ಸಹ ಗುರುಜಿಗಳು ತಿಳಿಸ್ಕೊಟ್ಟಿದ್ದಾರೆ ಅದನ್ನ ಮುಂದುವರ್ಸ್ಕೊಂಡು ಹೋಗಿ ಅಂತ ಹೇಳ್ತಾ ಗುರುಜಿ ಧನುರಾಶಿಯವರೆಗೂ ನಾವು ದಿನ ಭವಿಷ್ಯವನ್ನ ನೋಡಿದ್ವಿ ಮುಂದಿನ ರಾಶಿ ಮಕರ ರಾಶಿ ಇವತ್ತಿನ ದಿನ ಹೇಗಿದೆ ಮಕರ ರಾಶಿಯವರಿಗೆ ಸ್ವಲ್ಪ ಖಿನ್ನತೆಯ ದಿನ ಆಗಿರುವಂಥದ್ದು ಒತ್ತಡ ದಿನ ಸ್ವಲ್ಪ ನಗುವಿನ ಚಿಕಿತ್ಸೆ ಮೂಲಕ ಅದರಿಂದ ದೂರ ಮಾಡಿಕೊಳ್ಳಿ ಖಿನ್ನತೆಯ ಒತ್ತಡ ಇವತ್ತಿನ ದಿನಕ್ಕೆ ಮಾತ್ರ ಸೀಮಿತವಾಗಿರುವ ಸೊ ಅದಕ್ಕೆ ಪರಿಹಾರ ಕ್ರಮಗಳು ಗುರುಜಿ ನಾನು ಹೇಳದ್ನಲ್ಲ ನಗುವಿನ ಮೂಲಕ ಮಾಡಿ ಆದ್ರೆ ಒಂದು ಓಂ ಶಂ ಶನೇಶ್ವರ ನಮ್ಮ ರಾಶಿಯ ಅಧಿಪತಿ ಮಂತ್ರದಿಂದ ಹೇಳಿದ್ರೆ ನೂರೆಂಟು ಬಾರಿ ಚೆನ್ನಾಗಿರುತ್ತೆ ಗುರುಜಿ ಮುಂದಿನ ರಾಶಿ ಕುಂಭ ರಾಶಿಯ ಬಗ್ಗೆ ನೋಡೋಣ ಇವತ್ತಿನ ದಿನ ಇವರಿಗೆ ಶುಭವೋ ಅಶುಭವೋ ಹೇಗಿದೆ ಅಂತ ಹೇಳಿ ನಿಮ್ಮ ವರ್ತನೆ ಸ್ವಲ್ಪ ನಿಮ್ಮ ಸುತ್ತಲಿನವರ ಮೇಲೆ ಪ್ರಭಾವ ಬೀರುವಂಥದ್ದು ಏಕಂದ್ರೆ ನಿಮ್ಮ ವರ್ತನೆ ಸ್ವಲ್ಪ ಅನುಮಾನದಿಂದ ಕೂಡಿರುವಂತದ್ದು ನಿರಾಸೆಯಿಂದ ಕೂಡಿರುವಂಥದ್ದು ಒತ್ತಡದ ರಹಿತ ಒತ್ತಡ ಸ್ವಲ್ಪ ಸಹಿತವಾಗಿರುವಂಥ ದಿನದಿಂದ ನಿಮ್ಮ ಒತ್ತಡ ನಿಮ್ಮ ವರ್ತನೆಯನ್ನು ಸ್ವಲ್ಪ ಕಂಟ್ರೋಲ್ ಅಲ್ಲಿ ಇಟ್ಕೊಳ್ಳಿ ಅಂತ ತಿಳಿಸ್ತಾರೆ ಓಕೆ ದ್ವಾದಶ ರಾಶಿಗಳಲ್ಲಿ ಕೊನೆಯ ರಾಶಿ ಮೀನ ರಾಶಿಯ ಇವತ್ತಿನ ದಿನ ಹೇಗಿದೆ ಗುರುಜಿ ಮೀನರಾಶಿಯವರಿಗೆ ನೀವು ಇತರರೊಡನೆ ನಿಮ್ಮ ಖುಷಿಯ ಕ್ಷಣಗಳನ್ನು ಹಂಚಿಕೊಳ್ಳುವಂತ ದಿನವಾಗಿದೆ ಬಂಧು ಮಿತ್ರರಿಂದ ಸ್ನೇಹಿತರಿಂದ ಸಹಕಾರ ಸಿಗಲಿದೆ ಖುಷಿಯ ವಿಚಾರವನ್ನ ಇತರರೊಡನೆ ಹಂಚಿಕೊಂಡು ಆ ದಿನವನ್ನ ಮತ್ತಷ್ಟು ಖುಷಿಯಾಗಿಡ್ಸಿ ಅಂತ ಹೇಳ್ತಾ ದ್ವಾದಶ ರಾಶಿಗಳ ಫಲಾಫಲವನ್ನ ಕೂಡ ನಾವು ನೋಡಿದ್ವಿ ಸೊ ಈಗ ಮುಂದಿನ ಅಂದ್ರೆ ಇವತ್ತಿನ ನಮ್ಮ ಈ ಸಂಚಿಕೆಯಲ್ಲಿ ಕಳೆದ ಬಾರಿ ನಾವು ಕನ್ಯಾ ರಾಶಿಯವರಿಗೆ ಏಪ್ರಿಲ್ ತಿಂಗಳ ಭವಿಷ್ಯ ಹೇಗಿದೆ ಹಾಗೆ ಬೇರೆ ಗ್ರಹಗಳ ಸಂಚಾರದಿಂದ ಅಥವಾ ಬೇರೆ ಗ್ರಹಗಳ ಗೋಚರದಿಂದ ಯಾವ ರೀತಿಯಾಗಿ ಆ ರಾಶಿಯ ಮೇಲೆ ಆ ಪ್ರಭಾವ ಬೀರುತ್ತೆ ಅದಕ್ಕೆ ಪರಿಹಾರ ಕ್ರಮಗಳೇನು ರಾಷ್ಟ್ರಾಧಿಪತಿಯಿಂದ ಆಗುವಂತಹ ಅನುಕೂಲಗಳೇನು ಇದೆಲ್ಲದನ್ನ ಕೂಡ ನಾವು ತಿಳಿದುಕೊಂಡಿದ್ವಿ ಹಾಗೆ ಇವತ್ತಿನ ನಮ್ಮ ಈ ಸಂಚಿಕೆಯಲ್ಲೂ ಕೂಡ ಕನ್ಯಾ ರಾಶಿ ಆಯಿತು ಈಗ ತುಲಾ ರಾಶಿಯ ವಿಚಾರದ ಬಗ್ಗೆ ನೋಡ್ತಾ ಹೋಗೋಣ ಎಸ್ ವೀಕ್ಷಕರೇ ಕಾರ್ಯಕ್ರಮವನ್ನು ಕೂಡ ನಾವು ಮುಂದುವರಿಸ್ತೀವಿ ಅದಕ್ಕೂ ಮುಂಚೆ ನಿತ್ಯ ಜ್ಯೋತಿರ್ವಾಸ್ತು ಭವಿಷ್ಯ ವಿಶೇಷ ಕಾರ್ಯಕ್ರಮದಲ್ಲಿ ಒಂದು ಚಿಕ್ಕ ವಿರಾಮ thank uh you -huh. ವೆಲ್ಕಮ್ ಬ್ಯಾಕ್ ವಿರಾಮದ ನಂತರ ಮತ್ತೆ ನಿತ್ಯ ಜ್ಯೋತಿರ್ವಾಸ್ತು ಭವಿಷ್ಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ವೀಕ್ಷಕರೇ ನನ್ನ ಜೊತೆ ಮಂಜುನಾಥ್ ಗುರುಜಿಗಳು ಸಹ ಇದ್ದಾರೆ ನಾವು ನಾವಾಗಲೇ ಹಾಗೆ ಹಿಂದಿನ ಸಂಚಿಕೆಯಲ್ಲಿ ಕನ್ಯಾ ರಾಶಿಯ ವಿಚಾರದ ಬಗ್ಗೆ ನೋಡಿದ್ವಿ ಮಾಸ ಭವಿಷ್ಯ ಹಾಗೆ ಇವತ್ತಿನ ನಮ್ಮ ಈ ಸಂಚಿಕೆಯಲ್ಲಿ ತುಲಾ ರಾಶಿಯ ಬಗ್ಗೆ ಮಾಸ ಭವಿಷ್ಯವನ್ನು ಕೂಡ ನೋಡ್ತಾ ಹೋಗೋಣ ತುಲಾ ರಾಶಿಯವರ ವಿಚಾರವಾಗಿ ಗುರುಜಿ ಈ ನವಗ್ರಹಗಳ ಗೋಚರ ಪ್ರಭಾವ ಹೇಗಿದೆ ಅದರ ವಿಚಾರವಾಗಿ ರಾಶಿ ಫಲ ಏನು ಹೇಳುತ್ತೆ ಅಂತ ಹೇಳಿ ಗುರುಜಿ ನೋಡಿ ತುಲಾರಾಶಿಯವರಿಗೆ ಮೊದಲೇದಾಗಿ ಸುಮಾರು ಐದು ವರ್ಷದಿಂದ ಇದ್ದ ಅರ್ಧ ಈ ಪಂಚಮ ಶನಿ ಮತ್ತೆ ಅರ್ಧಾಷ್ಟಮ ಶನಿ ದೂರವಾಗುವಂಥದ್ದು ಅಂದರೆ ಷಷ್ಠ ಭಾವಕ್ಕೆ ಶನಿ ಇದೊಂದು ಖುಷಿ ವಿಚಾರ ತುಲಾರಾಶಿಯವರಿಗೆ ನೋಡೋದಾದರೆ ಮತ್ತೆ ಮಾರ್ಚ್ ಇಪ್ಪತ್ತೆಂಟರಕ್ಕೆ ಶನಿ ಇನ್ನೇನು ಈ ಒಂದು ಏಪ್ರಿಲ್ ಮಾಸದಲ್ಲಿ ಶನಿ ಆಲ್ರೆಡಿ ಷಷ್ಠ ಭಾವಕ್ಕೆ ಬಂದಿರುವಂಥದ್ದು ರಾಶಿಯ ಜಾಸ್ತಕಸ್ಥರಿಗೆ ಹಾಗಾಗಿ ಶನಿಯಿಂದ ಅಷ್ಟೇನು ಸಮಸ್ಯೆ ಇಲ್ಲ ಶನೇಶ್ವರರಿಂದ ಮತ್ತೆ ಇದರಿಂದ ಏನಾಗುತ್ತೆ ಅತ್ಯಂತ ತೃಪ್ತಿಕರವಾದ ಜೀವನ ಅನುಭವಿಸೋದಕ್ಕೆ ಇದೊಂದು ಮಹತ್ವರ ಕಾಲ ಅಂತ ಹೇಳ್ತೀವಿ ಮತ್ತು ಇನ್ನು ಬೇರೆ ಗ್ರಹಗಳ ಗೋಚಾರ ನೋಡಿದಾಗ ಇಲ್ಲಿ ಕುಜ ಗ್ರಹರು ಭಾಗ್ಯಸ್ಥಾನದಿಂದ ಆ ಈ ಒಂದು ಈ ಒಂದು ಮಾಸದಲ್ಲಿ ಅಷ್ಟಮ ಸ್ಥಾನದಿಂದ ಭಾಗ್ಯಸ್ಥಾನಕ್ಕೆ ತುಲಾರಾಶಿಯವರಿಗೆ ಬರುವ ನೋಡ್ತಾ ಬರ್ತೀವಿ ಮತ್ತೆ ತುಂಬಾ ವಿಶೇಷವಾಗಿ ಏಪ್ರಿಲ್ ಆರನೇ ತಾರೀಕಂದು ಈ ಒಂದು ಮಾಸದಲ್ಲಿ ರಾಮನವಮಿ ವಿಶೇಷವಾದ ಒಂದು ಹಬ್ಬ ಇರುವಂತದ್ದು ನೋಡ್ತಾ ಬರ್ತೀವಿ ಏಪ್ರಿಲ್ ಎಂಟನೇ ತಾರೀಕು ಶುಕ್ರ ಜಯಂತಿ ಅಂತ ಹೇಳ್ತೀವಿ ಮತ್ತು ನಮ್ಮ ರಾಜ್ಯದ ರಾಜಧಾನಿಯಾದ ಬೆಂಗಳೂರಿನಲ್ಲಿ ಒಂದು ಕರಗ ಮಹೋತ್ಸವ ಅಂತ ನಡೆಯುತ್ತೆ ಅದು ಕೂಡ ಈ ಒಂದು ಮಾಸದಲ್ಲಿ ಏಪ್ರಿಲ್ ತಿಂಗಳಲ್ಲಿ ವಿಶೇಷ ಹನ್ನೆರಡನೇ ತಾರೀಕಂದು ಕರಗ ನಡೆಯುವಂಥದ್ದು ಈ ಎಲ್ಲಾ ವಿಶೇಷಗಳು ಬಿಟ್ರೆ ಉಳಿದಿರುವಂತದ್ದು ಸರ್ವೇ ಸಾಮಾನ್ಯವಾಗಿ ಗ್ರಹಗತಿಗಳ ಆಧಾರಿತವಾಗಿ ನಾವು ಒಂದು ಫಲಗಳನ್ನ ನೋಡ್ತಾ ಹೋಗ್ತೇವೆ ಓಕೆ ಗುರುಜಿ ಇನ್ನು ನೀವು ತಿಳಿಸಿದಂತಹ ಗ್ರಹಗಳ ಗೋಚಾರದ ಪ್ರಭಾವ ವಿಸ್ತೃತವಾಗಿ ತುಲಾರಾಶಿಯವರ ಮೇಲೆ ಯಾವ ರೀತಿಯಾಗಿ ಪ್ರಭಾವ ಬೀರ್ತದೆ ನೋಡಿ ನಾವು ಈಗಾಗಲೇ ತಿಳಿಸ್ದಂಗೆ ಶನೇಶ್ವರರು ನಿಮ್ಮ ರಾಶಿ ಪಂಚಮ ಶನಿ ಬಿಟ್ಟು ಹೋಗೋದ್ರಿಂದ ಮೊದಲನೇದಾಗಿ ಅಭಿವೃದ್ಧಿ ಅಂದರೆ ಶುಭ ಕಾರ್ಯಗಳು ನಡೆಯುವಂಥದ್ದು ಅನುಕೂಲತೆಗಳಾಗುವಂಥದ್ದು ಈ ತಿಂಗಳು ನಿಮ್ಮ ಒಂದು ಹೆಚ್ಚು ಹೆಚ್ಚು ನಿಮಗೆ ಚಂಚಲತೆ ಕಮ್ಮಿ ಕಮ್ಮಿ ಆಗುತ್ತೆ ಮತ್ತೆ ಒಳ್ಳೆಯವರ ಸಹವಾಸ ಕೂಡ ಮಾಡುವಂಥದ್ದು ಮತ್ತು ದುಷ್ಟರು ದೂರ ಆಗ್ತಾರೆ ಈ ಒಂದು ಮಾಸದಲ್ಲಿ ಇನ್ನೊಬ್ಬರ ಕೈ ಕೆಳಗೆ ಇರುವುದು ಅಂಥ ಸಂದರ್ಭಗಳು ಕೂಡ ದೂರ ಆಗುವಂಥದ್ದು ಹಣಕಾಸಿನ ಒಂದು ಸ್ವತಂತ್ರತೆ ಇವತ್ತು ಸಿಗುವಂಥದ್ದು ಫೈನಾನ್ಷಿಯಲ್ ಫ್ರೀಡಮ್ ಅಂತ ಏನು ಹೇಳ್ತೀವಿ ಈ ಒಂದು ಮಾಸದಲ್ಲಿ ತುಲಾರಾಶಿಯವರಿಗೆ ಯಥೇಚ್ಛವಾಗಿ ಸಿಗುವಂಥದ್ದು ಮತ್ತೆ ಸೌಂದರ್ಯ ವೃದ್ಧಿ ಆಗುವಂಥದ್ದು ಮುಖದ ಕಡೆ ಇನ್ನೂ ಕಾಂತಿಮಯವಾಗುವಂಥದ್ದು ಮತ್ತು ಆ ಧೈರ್ಯ ಸಾಹಸ ಜಾಸ್ತಿ ಆಗುವಂಥದ್ದು ಹಟೆ ಹಠಮಾರಿತನ ದಿನ ಇತ್ತು ಅದು ದೂರ ಆಗುತ್ತೆ ಪಂಚಮ ಶನಿಯ ಪ್ರಭಾವದಿಂದ ಇಷ್ಟು ವಿಚಾರಗಳು ನಿಮಗೆ ಸಕಾರ ಸಕಾರಾತ್ಮಕವಾಗಿ ತುಲಾರಾಶಿಯವರಿಗೆ ಕೆಲಸ ಮಾಡ್ತದೆ ಮತ್ತೆ ರಾಶಿಯವರಾದ ಆರಕ್ಷಕರಾಗಿರ್ಬೋದು ನೀವು ಸೇನಾಧಿಕಾರಿಗಳು ಕ್ರೀಡಾಪಟುಗಳು ವ್ಯವಸಾಯ ರಿಯಲ್ ಎಸ್ಟೇಟು ಮತ್ತು ಸಿವಿಲ್ ಇಂಜಿನಿಯರು ಮತ್ತು ಸಿವಿಲ್ ಕಾಂಟ್ರಾಕ್ಟರು ಅಥವಾ ಬಿಲ್ಡಿಂಗ್ಗೆ ಸಂಬಂಧಪಟ್ಟಂತಹ ಕೆಲಸ ಕಾರ್ಯಗಳನ್ನು ಮಾಡಿಸುವಂಥವರು ಮಟೀರಿಯಲ್ ಸಪ್ಲೈಯರ್ ಅಂತ ಹೇಳ್ತೀವಿ ಸೊ ಇದರಿಂದ ಇವರಿಗೆಲ್ಲರಿಗೂ ಕೂಡ ಇವ ಈ ಒಂದು ಮಾಸದಲ್ಲಿ ಏಪ್ರಿಲ್ ತಿಂಗಳಲ್ಲಿ ತುಂಬ ಶುಭವಾಗಿರುವಂಥದ್ದು ಅಂದರೆ ಹಣಕಾಸಿನ ವಿಚಾರದಲ್ಲಾಗಿರ್ಬೋದು ಅವ್ರ ಕೈ ಕೆಳಗಡೆ ಕೆಲಸ ಮಾಡುವಂಥ ಕೂಡ ಸಹಕಾರ ತುಂಬ ಚೆನ್ನಾಗಿರುತ್ತೆ ಆ ಆದ್ರೆ ಸ್ವಲ್ಪ ಯಥೇಚ್ಛವಾಗಿ ಖರ್ಚಾಗೋದ್ರಿಂದ ಒಂದ್ ಸ್ವಲ್ಪ ಜಿಪುಣತನ ತಾವು ಮಾಡ್ಲೇಬೇಕು ಇಲ್ಲೊಂದು ಖರ್ಚುಗಳು ಜಾಸ್ತಿ ಉಂಟಾಗುವಂತದ್ದು ಇಷ್ಟು ದಿನ ನೀವು ಸಂಪಾದನೆ ಮಾಡುದು ಉಳ್ಸ ಉಳ್ಸಕ್ ಆಗ್ತಿರ್ಲಿಲ್ಲ ಪಂಚಮ ಶನಿ ಪ್ರಭಾವದಲ್ಲಿ ಸ್ವಲ್ಪ ನೀವು ಆ ಇದು ಮಾಡ್ಬೋದು ಮತ್ತೆ ಮುಂದುವರೆದ ಭಾಗವಾಗಿ ನೋಡೋದಾದ್ರೆ ಯಾರ್ಯಾರು ಸ್ವಲ್ಪ ಕಾಂಪಿಟೇಟಿವ್ ಎಕ್ಸಾಮ್ಸ್ ತೊಗೊತಿದ್ದೀರಾ ಮತ್ತು ವಿದ್ಯೆಯಲ್ಲಿ ಪೋಸ್ಟ್ ಗ್ರ್ಯಾಜುಯೇಷನು ಪಿ ಎಚ್ ಡಿ ಇ ಎಜುಕೇಷನ್ನು ಮತ್ತೆ ಧಾರ್ಮಿಕ ವಿಚಾರದಲ್ಲಿ ಧಾರ್ಮಿಕ ಮನೋಭಾವನೆ ಈ ಮಾಸದಲ್ಲಿ ಮೂಡುವಂಥದ್ದು ಪುಣ್ಯಕ್ಷೇತ್ರಗಳ ದರ್ಶನ ಕೂಡ ತುಲಾರಾಶಿಯವರಿಗೆ ಲಭಿಸುವಂಥದ್ದು ಅಥವಾ ಪುಣ್ಯಕ್ಷೇತ್ರಕ್ಕೆ ತಾವು ಹೊರಡೋದಕ್ಕೆ ಒಂದು ಸಿದ್ಧತೆ ಮಾಡ್ಕೊಳ್ಳುವಂಥದ್ದು ನೋಡ್ತೀವಿ ಮತ್ತೆ ಶಯನ ಸುಖ ತುಂಬಾ ಚೆನ್ನಾಗಿರುತ್ತೆ ಸಂತಾನಾಪೇಕ್ಷಿತ ದಂಪತಿಗಳಿಗೆ ತುಲಾರಾಶಿಯವರಿಗೆ ಏಪ್ರಿಲ್ ಮಾಸದಲ್ಲಿ ಅತ್ಯಂತ ಸಾಧ್ಯತೆ ಹೆಚ್ಚಾಗುವಂಥದ್ದು ಕಷ್ಟಗಳು ದೂರ ಆಗುವಂಥದ್ದು ಮತ್ತೆ ವಿವಾಹಕ್ಕೆ ಸಂಬಂಧಪಟ್ಟಂಥದ್ದು ನಿಶ್ಚಯ ಆಗುವಂಥದ್ದು ಅಥವಾ ವಿವಾಹ ಯಾರು ಆಗಿದ್ದಾರೆ ಹೊಸದಾಗಿ ಅವರ ದಾಂಪತ್ಯ ಜೀವನ ಅತ್ಯಂತ ಸುಖಕರವಾಗಿರುವಂಥದ್ದು ಈ ಮಾಸದಲ್ಲಿ ನಾವು ನೋಡ್ತಾ ಬರ್ತೀವಿ ಸಂತೋಷ ಕೂಡ ಪ್ರಾಪ್ತಿ ಪ್ರಾಪ್ತಿಯಾಗುವಂಥದ್ದು ಈ ರೀತಿ ಒಂದು ನೋಡೋದಾದ್ರೆ ಸ್ವಲ್ಪ ವಿಚಾರವಾಗಿ ನಾವೆಲ್ಲಾನು ಪಾಸಿಟಿವ್ ಹೇಳಿದ್ರೆ ಕೆಲವೊಂದು ನಕಾರಾತ್ಮಕ ವಿಚಾರಗಳನ್ನ ನೋಡಬೇಕಾದ್ರೆ ಸ್ವಲ್ಪ ಕಲುಷಿತ ಆಹಾರ ಸೇವನೆ ಮಾಡುವಂತದ್ದು ಅದರಿಂದ ಏನೋ ಹೊಟ್ಟೆಗೆ ಸಂಬಂಧಿತ ಕಿರಿಕಿರಿಗಳು ಜಾಸ್ತಿ ಆಗ್ಬೋದು ಮತ್ತೆ ತುಂಬಾ ಸುತ್ತಾಡೋದ್ರಿಂದ ಸ್ವಲ್ಪ ಸುಸ್ತಾಗುವಂತದ್ದು ಮತ್ತು ಮನೆಯಲ್ಲಿ ಸಣ್ಣ ಪುಟ್ಟ ಒಂಚೂರು ಏರುಪೇರುಗಳು ಕಿರಿಕಿರಿಗಳು ಜಗಳಗಳು ಆಗುವಂಥದ್ದು ಸ್ವಲ್ಪ ಮಟ್ಟಿಗೆ ಆಗುವಂಥದ್ದು ಮತ್ತೆ ಈ ಒಂದು ಈಗಿನ ಬಿಸಿಲಿನ ತಾಪಮಾನಕ್ಕೆ ಸ್ವಲ್ಪ ವ್ಯಾಧಿಗಳು ಅದಕ್ಕೆ ಸಂಬಂಧಪಟ್ಟಂತ ಚರ್ಮದ ಸಮಸ್ಯೆ ಆಗಿರ್ಬೋದು ಮತ್ತೆ ವಾತ ಸಂಬಂಧಪಟ್ಟಂತ ದೋಷಗಳು ಸ್ವಲ್ಪ ಮಟ್ಟಿಗೆ ವಾತಕ್ಕೆ ಸಂಬಂಧಪಟ್ಟದ್ದು ಅಂದರೆ ಏನಂದ್ರೆ ಗ್ಯಾಸ್ಟ್ರಿಕ್ ಆಗಿರ್ಬೋದು ಎಸಿಡಿಟಿ ಆಗಿರ್ಬೋದು ಈ ರೀತಿ ದೋಷಗಳನ್ನ ನಾವು ಈ ರಾಶಿಯವರಿಗೆ ಒಂದು ಏಪ್ರಿಲ್ ಮಾಸದಲ್ಲಿ ನೋಡ್ತಾ ಬರೋದು ಓಕೆ ಸೊ ಗುರುಜಿ ಈಗ ನೀವು ತಿಳಿಸಿದ್ರಿ ಗ್ರಹ ಗೋಚಾರದ ಪ್ರಭಾವ ವಿಸ್ತೃತವಾಗಿ ಅಂದ್ರೆ ತುಲಾ ತುಲಾರಾಶಿಯವರ ಮೇಲೆ ಯಾವ ರೀತಿಯಾಗಿ ಪ್ರಭಾವ ಬೀರುತ್ತೆ ಅಂತ ಹೇಳಿ ಇನ್ನು ರಾಷ್ಟ್ರಾಧಿಪತಿ ಅಂತ ಹೇಳಿ ಬಂದಾಗ ರಾಷ್ಟ್ರಾಧಿಪತಿಯ ಗೋಚಾರದಿಂದ ಇವರಿಗೆ ತುಲಾ ರಾಶಿಯವರಿಗೆ ರಾಶಿ ಫಲ ಹೇಗಿರುತ್ತೆ ಏಪ್ರಿಲ್ ತಿಂಗಳಲ್ಲಿ ಏನನ್ನ ನಿರೀಕ್ಷಿಸಬಹುದು ಅವರು ಅಂತ ಹೇಳಿ ನೋಡಿ ಇಲ್ಲಿ ರಾಷ್ಟ್ರಾಧಿಪತಿಯ ಫಲದಿಂದ ತುಂಬಾ ಯಥೇಚ್ಛವಾಗಿ ವ್ಯಾಪಾರ ವಹಿವಾಟುಗಳಲ್ಲಿ ವೃದ್ಧಿ ಉದ್ಯೋಗದಲ್ಲಿ ಬಡ್ತಿ ಸಿಗುವಂಥದ್ದು ಮತ್ತು ಈ ಒಂದು ರಾಷ್ಟ್ರಾಧಿಪತಿಯ ಗೋಚರದಿಂದ ನಿಮ್ಮಲ್ಲಿ ಧೈರ್ಯ ಸಾಹಸ ಪರಾಕ್ರಮ ಹೆಚ್ಚಾಗುವಂಥದ್ದು ಸಕಾರಾತ್ಮಕ ಹೆಚ್ಚಾಗುವಂಥದ್ದು ಅಂದ್ರೆ ಯಾವುದೇ ಒಂದು ಡಿಸಿಷನ್ ತಗೊಳ್ಳೋದಕ್ಕೆ ನಿಮ್ಗೆ ಒಂದು ಒಳ್ಳೆ ಸೂಕ್ತವಾದ ಸಮಯ ಅಂತ ಹೇಳ್ತೀವಿ ಮತ್ತೆ ಇಲ್ಲಿ ಏನಾಗಾದ್ರೆ ಪ್ರತಿಯೊಂದು ಏನೇ ಡಿಸಿಷನ್ ಮಾಡಿದ್ರು ಕೂಡ ಒಂದು ಹಿರಿಯರ ಮಾರ್ಗದರ್ಶನ ಪಡೆದುಕೊಳ್ಳುವಂಥದ್ದು ಕಡ್ಡಾಯ ಅಂತ ತಿಳಿಸ್ತಾ ಬರ್ತೀವಿ ಮತ್ತೆ ಆರೋಗ್ಯದ ವಿಚಾರದಲ್ಲಿ ಕೂಡ ವೃದ್ಧಿ ಆಗುವಂಥದ್ದು ಕೂಡ ನೋಡ್ತಾ ಬರ್ತೀವಿ ಓವರ್ ಆಲ್ ಆಗಿ ನಿಮ್ಮ ಒಂದು ರಾಷ್ಟ್ರಾಧಿಪತಿಯ ಗೋಚಾರ ನಿಮ್ಗೆ ಇರುವಂತ ಏನೋ ನಕಾರಾತ್ಮಕ ಇಷ್ಟು ದಿನದ ಒಂದು ನಾವು ಸ್ಟಾರ್ಟಿಂಗ್ ಅಲ್ಲೇ ಹೇಳಿದಂಗೆ ಅರ್ಧಾಷ್ಟಮ ಶನಿ ಮತ್ತು ಪಂಚಮ ಎಂದ ಕೊನೆ ಐದು ವರ್ಷದಿಂದ ಏನು ಬಳಲಾಟ ತೊಡಲಾಟಗಳು ಇತ್ತು ಅದರಿಂದ ಹೊರಗಡೆ ಬಂದು ಇವರು ಒಂದು ಹೊಸ ವ್ಯಕ್ತಿಯ ತರ ಅಂದ್ರೆ ಇಷ್ಟು ಒಂದು ಐದು ವರ್ಷದಿಂದ ಏನೋ ಒಂಥರ ಕಾರ್ಮೋಡ ಕಳೆದಿರಂತ ವಾತಾವರಣದಲ್ಲಿರುವಂತದ್ದು ಸೊ ಈ ವಿಚಾರದಲ್ಲಿ ಇವರಿಗೆ ಅನುಕೂಲತೆ ಆಗುತ್ತೆ ಈ ರಾಷ್ಟ್ರಾಧಿಪತಿಯ ಗೋಚಾರದಿಂದ ಈ ಫಲಗಳನ್ನ ನಾವು ನೋಡ್ತಾ ಬರ್ತೇವೆ ಇನ್ನು ಈ ತಿಂಗಳಲ್ಲಿ ಇನ್ನು ನಿರೀಕ್ಷಿಸಬಹುದು ಅಂತ ಹೇಳಿ ಗುರುಜಿ ತುಲಾರಾಶಿ ಇನ್ನು ಹೆಚ್ಚು ಹೆಚ್ಚು ನೋಡಿ ತುಲಾರಾಶಿಯವರಿಗೆ ಅವರ ಒಂದು ಕ್ರೀಡೆಯಲ್ಲಿರ್ಬೋದು ಅಥವಾ ಒಂದು ವ್ಯಾಪಾರ ವಹಿವಾಟದಲ್ಲಿರ್ಬೋದು ಉದ್ಯೋಗದಲ್ಲಿರ್ಬೋದು ಹೊಸ ಅವಕಾಶಗಳು ಈ ಒಂದು ಮಾಸದಲ್ಲಿ ನೋಡ್ತಾ ಬರ್ತೀವಿ ಮತ್ತು ಮನೆ ಆ ಮತ್ತೆ ಸ್ಥಿರಾಸ್ತಿ ಚರಾಸ್ತಿ ಖರೀದಿ ವಿಚಾರವಾಗಿ ಕೂಡ ಇವರಿಗೆ ಅನುಕೂಲತೆಗಳು ಹೆಚ್ಚಾಗುತ್ತೆ ಮತ್ತೆ ಕೋರ್ಟ್ ಕಚೇರಿ ಇತ್ಯಾದಿ ಮತ್ತು ವ್ಯಾಜ್ಯಗಳ ನಿವಾರಣೆ ಆಗುವಂಥದ್ದು ಮತ್ತು ಬಂಧು ಮಿತ್ರರಿಂದ ಸಹಕಾರ ಸಿಗುವಂಥದ್ದು ಮತ್ತು ಹಣದ ಅನುಕೂಲ ಹಣದ ಹರಿವು ತುಂಬಾ ಚೆನ್ನಾಗಿರುತ್ತೆ ಉದ್ಯೋಗಸ್ಥರಾಗಿರ್ಬೋದು ವ್ಯಾಪಾರಸ್ಥರಾಗಿರ್ಬೋದು ಹಣದ ಹರಿವು ಈ ಒಂದು ಮಾಸದಲ್ಲಿ ನಾವು ನಿರೀಕ್ಷೆ ಮಾಡಬಹುದು ಓಕೆ ತುಲಾ ಅವರಿಗೆ ಹಣದ ಹರಿವು ಕೂಡ ಈ ಒಂದು ಏಪ್ರಿಲ್ ಮಾಸದಲ್ಲಿ ಆಗುತ್ತೆ ಅಂತ ಹೇಳಿ ಹೇಳ್ತಾ ಇದ್ದಾರೆ ಗುರುಜಿ ಈಗ ಈ ರಾಶಿಯ ವಿಚಾರವಾಗಿ ಈ ಮಾಸದಲ್ಲೇ ಏನೇನ್ ರೀತಿಯ ಪರಿಹಾರ ಕ್ರಮಗಳು ಪ್ರಭಾವಗಳನ್ನ ಹೇಳಿದ್ರೆ ಅದರ ಪರಿಹಾರ ಕ್ರಮಗಳು ಮತ್ತೆ ಶುಭ ಸಂಖ್ಯೆ ಶುಭ ವರ್ಣಗಳು ಅಂತ ಹೇಳಿ ನೋಡೋದಾದ್ರೆ ಏನೇನೆಲ್ಲ ಇದೆ ನೋಡಿ ಹೆಚ್ಚಾಗಿ ಈ ಒಂದು ಮಾಸದಲ್ಲಿ ಅಷ್ಟೊಂದು ಪರಿಹಾರ ಮಾಡಬೇಕಾಗಿಲ್ಲ ಅಂತ ನನ್ನ ಅಭಿಪ್ರಾಯ ಯಾಕಂದ್ರೆ ಕೆಲವೊಂದು ಎಲ್ಲ ಶುಭ ಒಂದು ವಿಚಾರಗಳಿದೆ ಆದ್ರೂ ಕೂಡ ಇವರಿಗೆ ಷಷ್ಠ ಭಾವದಲ್ಲಿ ಪಂಚಗ್ರಹ ಕೂಟ ಆಗ್ತಿರುವಂತದ್ದು ಷಷ್ಠ ಭಾವ ಅಂತಂದ್ರೆ ನಾವು ಹೌಸ್ ಆಫ್ ಸ್ಟಮಕ್ ಮತ್ತೆ ಹೌಸ್ ಆಫ್ ಡಿಸೀಸ್ ಅಂತ ಹೇಳ್ತೀವಿ ಅಂದ್ರೆ ಆರೋಗ್ಯಕ್ಕೆ ಸಂಬಂಧಪಟ್ಟಂತ ವಿಚಾರದಲ್ಲಿ ಸೊ ಅದಕ್ಕೆ ಹೆಚ್ಚು ಹೆಚ್ಚು ಆರೋಗ್ಯಕ್ಕೆ ಸಂಬಂಧಪಟ್ಟಂತ ವಿಚಾರದಲ್ಲಿ ಇವರು ಒಂದು ಗುರುವಿನ ಆಧಾರ ಆರಾಧನೆ ಮಾಡುವಂತದ್ದು ಗುರು ರಾಯರಾಗಿರ್ಬೋದು ಅಥವಾ ಕೆಲವರಿಗೆ ಸಾಯಿಬಾಬಾರ ನಂಬಿಕೆ ಇರುತ್ತೆ ಮತ್ತೆ ಗುರು ದತ್ತಾತ್ರೇಯರ ನಂಬಿಕೆ ಇರುತ್ತೆ ಸೊ ಆ ವಿಚಾರವಾಗಿ ಗುರುವಾರ ಗುರುವಾರ ಗುರುವಿನ ಸಂಬಂಧಪಟ್ಟಂತ ದೇವಸ್ಥಾನಗಳ ಹೋಗಿ ಸಂಕಲ್ಪಗಳನ್ನು ಮಾಡಿಕೊಂಡು ಅವರ ಇಷ್ಟಾರ್ಥಗಳನ್ನ ನೆರವೇರಿಸುವ ವಿಚಾರವಾಗಿ ಸಂಕಲ್ಪ ಮಾಡಿಕೊಂಡು ಅಥವಾ ಆ ಒಂದು ದೇವಸ್ಥಾನಕ್ಕೆ ಸಂಕಲ್ಪ ಪೂರ್ತಿ ಆದ ನಂತರ ಕೆಲವೊಂದು ಕಾಣಿಕೆಗಳನ್ನ ಕೊಡಬೇಕು ಇದರಿಂದ ಸಣ್ಣ ಪುಟ್ಟ ಆರೋಗ್ಯದಲ್ಲಿ ಏನ್ ಸಮಸ್ಯೆ ಬರುತ್ತೋ ನಾನು ಆವಾಗ್ಲೇ ಸಮಸ್ಯೆಗಳನ್ನ ತಿಳಿಸಿದ್ದೆ ಅದಕ್ಕೆ ಇವರು ಪರಿಹಾರ ಸಿಕ್ಕೇ ಸಿಗುತ್ತೆ ಮತ್ತೆ ಈ ಒಂದು ರಾಶಿಯವರು ಈ ಒಂದು ಮಾಸದಲ್ಲಿ ನಿಮ್ಗೆ ಹೆಚ್ಚು ಶುಭ ವರ್ಣ ಅಂದ್ರೆ ಒಂದು ವೆಹಿಕಲ್ ತಗೊಂತಿದೀರಾ ಒಂದೇನೋ ಪ್ರಾಪರ್ಟಿ ಇದ್ ಮಾಡ್ತಾ ಇದ್ದೀರಾ ಒಂದು ಯಾವ್ದೋ ಒಂದು ವಿಚಾರದಲ್ಲಿ ಪ್ರಾಪರ್ಟಿ ಅಥವಾ ಸ್ಥಿರಾಸ್ತಿ ಚರಾಸ್ತಿಗೆ ಶುಭವಾರ ಅಂತಂದ್ರೆ ಶುಕ್ರವಾರ ಶನಿವಾರಗಳು ಶುಭವಾಗಿರುತ್ತೆ ತುಲಾ ರಾಶಿಯವರಿಗೆ ಮತ್ತೆ ಈ ವೆಹಿಕಲ್ಸ್ ಟೂ ವೀಲರ್ ಫೋರ್ ವೀಲರ್ ಇವರಿಗೆ ಬ್ಲೂ ಕಲರ್ ಮತ್ತೆ ವೈಟ್ ಕಲರ್ ಬಿಳಿ ವರ್ಣ ಮತ್ತು ನೀಲ ವರ್ಣ ಅಂತ ಹೇಳ್ತೀವಿ ಇವೆರಡು ಕಲರ್ಸ್ ತುಂಬಾ ಚೆನ್ನಾಗಿ ಆಗ್ಬರುವಂತದ್ದು ಬರುವಂತದ್ದು ಮತ್ತು ಶುಭ ಸಂಖ್ಯೆ ಐದು ಮತ್ತೆ ಆರು ಯಥೇಚ್ಛವಾಗಿ ಐದು ಆರು ಅಂದ್ರೆ ವೆಹಿಕಲ್ ನಂಬರ್ ಮೊಬೈಲ್ ನಂಬರ್ ಪ್ಲಾಟ್ ಪರ್ಚೇಸ್ ಅಪಾರ್ಟ್ಮೆಂಟ್ ತಗೋಬೇಕಾಗಿತ್ತಂದ್ರೆ ಐದು ಆರು ಕಾಂಬಿನೇಷನ್ ಅಲ್ಲಿ ತಗೊಂಡಾಗ ಇವರಿಗೆ ತುಂಬಾ ಚೆನ್ನಾಗಿ ಪ್ರೋಗ್ರೆಸ್ ಅಂದ್ರೆ ಉನ್ನತಿ ಆಗುವಂತದ್ದು ನಾವ್ ಇಲ್ಲಿ ನೋಡ್ತಾ ಬರ್ತೇವೆ ಓಕೆ ಎಸ್ ಗುರುಜಿ ಈ ರಾಶಿಯವರು ಈ ತಿಂಗಳು ಮಾಡ್ಲೇಬಾರದು ಅನ್ನೋಂತ ಕೆಲಸ ಅನ್ನೋದಿದ್ರೆ ಅದು ಯಾವ್ ಯಾವ್ದು ಅಂತ ಹೇಳಿ ನೋಡಿ ಈ ರಾಶಿಯವರು ಯಾವುದೇ ಒಂದು ಡಿಸಿಷನ್ ಮೇಕಿಂಗ್ ಮಾಡ್ಬೇಕಾದಾಗ ಹಿರಿಯರ ಮಾರ್ಗದರ್ಶನ ತಗೋಬೇಕು ಸಡನ್ ಡಿಸಿಷನ್ ಮಾಡಬಾರ್ದು ಡಿಸಿಷನ್ ವಿಚಾರವಾಗಿ ಮತ್ತೆ ಕೆಲವೊಂದು ಯಾವುದೇ ಒಂದು ಪ್ರಾಪರ್ಟಿ ತಗೊಳ್ಳಿ ಅಥವಾ ಇದೇ ಆಗ್ಲಿ ಅದನ್ನ ಡಬಲ್ ಚೆಕ್ ಮಾಡಿ ತಗೊಳ್ಳುವಂತದ್ದು ಅಂದ್ರೆ ಸಡನ್ ಆಗಿ ಅರ್ಜೆಂಟ್ ಡಿಸಿಷನ್ಸ್ ನ ಮಾಡಬಾರ್ದು ಅಂತ ಹೇಳ್ತೀವಿ ಮತ್ತೆ ಕೆಲವೊಂದು ವಿಚಾರದಲ್ಲಿ ತಗೋಬೇಕಂತಂದ್ರೆ ಏನಾದ್ರು ಡಿಸಿಷನ್ ತಗೊಂಡಿದ್ದಕ್ಕೂ ಕೂಡ ಸರಿಪಡಿಸೋದಕ್ಕೆ ಕೆಲವರ ಮಾರ್ಗದರ್ಶನ ತಗೊಳ್ಳುವಂಥದ್ದನ್ನ ನೋಡ್ತಾ ಬರ್ತೀವಿ ಇದನ್ನ ಈ ಇದನ್ನ ಯಥೇಚ್ಛವಾಗಿ ಸ್ವಲ್ಪ ಕಡ್ಡಾಯವಾಗಿ ಕಂಡೀಷನ್ಸ್ ಅಪ್ಲೈ ಮಾಡಿ ಮಾಡಿ ಅಂತ ಹೇಳಿ ತುಲಾರಾಶಿಯವರಿಗೆ ಅಂದರೆ ಈ ಮಾಸದಲ್ಲಿ ಮಾಸ ಭವಿಷ್ಯದಲ್ಲಿ ಕೂಡ ಸ್ವಲ್ಪ ಮಟ್ಟಿಗೆ ಲಾಭಗಳು ಕೂಡ ಇರುವಂಥದ್ದು ಸೊ ಹಾಗೆ ಡಿಸಿಷನ್ ವಿಚಾರಕ್ಕೆ ಬಂದರೆ ಯಾವುದೇ ನಿರ್ಧಾರಗಳನ್ನೇ ಆಗಲಿ ಆ ಥರದಿಂದ ಅದಕ್ಕೆ ಅಂತ ಹೇಳಿ ಕೆಲವೊಂದಷ್ಟು ಜನ ಮಾರ್ಗದರ್ಶಕರು ಇರ್ತಾರೆ ಜೊತೆಗೆ ಹಿರಿಯರು ಇರ್ತಾರೆ ಅನುಭವಸ್ಥರು ಇರ್ತಾರೆ ಸೊ ಅವರ ಒಂದು ಮಾರ್ಗದರ್ಶನದಲ್ಲಿ ನಡೆದುಕೊಂಡು ಹೋಗೋದ್ರಿಂದ ಎಲ್ಲದೂ ಕೂಡ ಒಳ್ಳೇದಾಗುತ್ತೆ ಅಂತ ಹೇಳಿ ತಿಳಿಸ್ತಾ ಇದ್ದೀರಾ ಎಸ್ ವೀಕ್ಷಕ್ರೆ ಸೊ ತುಲಾರಾಶಿಯವರಿಗೆ ಏಪ್ರಿಲ್ ತಿಂಗಳ ಮಾಸ ಭವಿಷ್ಯ ಯಾವಾಗ ರೀತಿ ಇದೆ ಗ್ರಹಗೋಚರದ ಪ್ರಭಾವಗಳು ಹೇಗಿದೆ ಎಷ್ಟು ಮಟ್ಟಿಗಿದೆ ಸೊ ಅದರಿಂದ ಉಂಟಾಗ್ತಕ್ಕಂಥ ಪರಿಹಾರ ಕ್ರಮ ಏನೇನು ಸಮಸ್ಯೆಗಳಿದ್ರೆ ಅದಕ್ಕೆ ಪರಿಹಾರ ಕ್ರಮಗಳು ಜೊತೆಗೆ ಶುಭ ವರ್ಣ ಶುಭ ಸಂಖ್ಯೆ ಏಪ್ರಿಲ್ ಮಾಸದಲ್ಲಿ ತುಲಾರಾಶಿಯವರು ನಾವು ಈ ಒಂದು ಕೆಲಸವನ್ನ ಮಾಡಬೇಕು ಅಂದ್ಕೊಂಡಿದ್ದೀವಿ ಅಂದರೆ ಮಾರ್ಗದರ್ಶನದೊಂದಿಗೆ ನೀವು ಸಹ ಅದನ್ನು ಮುಂದುವರಿಸ್ಕೊಂಡು ಹೋಗಿ ಅಂತ ಹೇಳ್ತಾ ಸೊ ಇಷ್ಟೊತ್ತರೆಗೂ ಕೂಡ ನಮ್ಮ ಜೊತೆ ಇದ್ದು ಗುರೂಜಿಗಳು ಪಂಚಾಂಗ ಹಾಗೆ ತಿಥಿ ಜೊತೆಗೆ ದ್ವಾದಶ ರಾಶಿಗಳ ಫಲಾಫಲ ಏಪ್ರಿಲ್ ತಿಂಗಳಲ್ಲಿ ತುಲಾರಾಶಿಯವರ ಮಾಸ ಭವಿಷ್ಯ ಹೇಗಿದೆ ಅಂತ ಹೇಳಿ ಕೂಡ ತಿಳಿಸ್ಕೊಟ್ರು ಗುರುಜಿ ಧನ್ಯವಾದಗಳು ಲೋಕ ಸಮಸ್ತೋ ಸುಖಿನೋ ಭವಂತು ನೋಡಿದ್ರಲ್ಲ ವೀಕ್ಷಕರೆ ಇವತ್ತಿನ ನಮ್ಮ ಈ ಸಂಚಿಕೆಯಲ್ಲಿ ಮತ್ತೊಂದು ಸಂಚಿಕೆಯಲ್ಲಿ ಕೂಡ ಭೇಟಿಯಾಗೋಣ ಹಾಗೆ ಗುರೂಜಿಗಳು ಹೇಳಿರುವಂಥ ಕ್ರಮಗಳನ್ನು ನೀವು ಫಾಲೋ ಮಾಡಿ ಅಂತ ತಿಳಿಸ್ತಾ ಗುರುಜಿಯವರೊಟ್ಟಿಗೆ ನೀವು ನೇರವಾಗಿ ಮಾತಾಡಬೇಕು ಅಂದರೆ ಪ್ರತಿ ಶನಿವಾರ ಗುರೂಜಿಗಳು ನಿಮಗೆ ದೂರವಾಣಿ ಕರೆಯಲ್ಲಿ ಲಭ್ಯರಿರ್ತಾರೆ ಹಾಗೆ ನಿಮ್ಮ ಪ್ರಶ್ನೆಗಳನ್ನು ಕೇಳ್ಬೋದು ಇನ್ನು ಗುಪ್ತ ಪ್ರಶ್ನೆಗಳು ಇದ್ದಾವೆ ನಾವು ಲೈವಲ್ಲಿ ಮಾತಾಡೋದಕ್ಕಾಗಲ್ಲ ಅಂದರೆ ಅವರ ನಂಬರ್ ಕೂಡ ನಿಮಗೆ ವಾಟ್ಸಪ್ ನಂಬರ್ ಡಿಸ್ಪ್ಲೇ ಆಗ್ತಾ ಇರುತ್ತೆ ಸೊ ಆ ನಂಬರ್ಗೆ ನೀವು ಕಾಲ್ ಮಾಡಿ ಕಾಲ್ ಮಾಡಿದ ನಂತರ ಗುರೂಜಿಗಳು ಪ್ರಶ್ನೆಗಳನ್ನ ಅಥವಾ ವಾಟ್ಸ್ಆಪ್ ಅಲ್ಲಿ ನಿಮ್ಮ ಪ್ರಶ್ನೆಗಳನ್ನ ಕಳಿಸಿದ್ರೆ ಖಂಡಿತವಾಗ್ಲೂ ಉತ್ತರವನ್ನು ನೀವು ತಿಳ್ಕೊಳ್ಬಹುದು ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಸಂಚಿಕೆಯನ್ನ ಎಲ್ಲಿಗೆ ಮುಗಿಸ್ತಾ ಇದ್ದೀನಿ ಮತ್ತೊಂದು ಸಂಚಿಕೆಯಲ್ಲಿ ಭೇಟಿಯಾಗೋಣ ನೋಡ್ತಾ ಇರಿ ಪ್ರಗತಿ ಟಿವಿ ಇದು ನಿಮ್ಮಿಂದ ನಿಮಗಾಗಿ